ಸನ್ಮಾನ್ಯ ಯಡಿಯೂರಪ್ಪಾಜಿ ಅವರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತೇಳಿ ನಮಗೆ ಸಮೀಕ್ಷೆ ಮಾಡಿ, ಇವತ್ತು ನಮಗೆ ಸಮೀಕ್ಷೆ ಮಾಡಿ ಒಳ ಮೀಸಲಾತಿ ಜಾರಿ ಆಗಕ್ಕೆ ದುಡ್ಡು ಕೊಟ್ಟಂತದ್ದು ಬಿಜೆಪಿ ಸರ್ಕಾರ ನಮಗೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಪ್ರಣಾಳಿಕೆಯಲ್ಲಿ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ ನಿಮ್ಗೆ ಒಳ ಮೀಸಲಾತಿನ ಜಾರಿ ಮಾಡ್ತೀನಿ ಅಂತ ಹೇಳಿ ಮೂವತ್ತೈದು ವರ್ಷದ ಹೋರಾಟಕ್ಕೆ ನಮ್ಗೆ ಕಿಂಚಿತ್ತು ಕೂಡ ಬೆಲೆ ಕೊಟ್ಟಿಲ್ಲ. ನಾವು ಹರಿಹರದಿಂದ ಇಲ್ಲಿವರೆಗೂ ಕೂಡ ಪಾದಯಾತ್ರೆ ಮಾಡಿದೀವಿ. ಪಂಜಿನ ಮೆರವಣಿಗೆ, ಅರಬೆತ್ಲ ಮೆರವಣಿಗೆ, ರಕ್ತದಾನ, ಸರ್ಕಾರಕ್ಕೆ ರಕ್ತ ಕೊಡ್ತಕ್ಕಂಥ ಕೆಲಸನ ನಾವು ಮಾಡಿದೀವಿ. ಆದ್ರೂ ಕೂಡ ಯಾವುದೇ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಏನು ಈ ಕ್ರಾಂತಿಕಾರಿ ಸಮಾವೇಶ ಮಾಡ್ದೋ ಅದು ಬಿಜೆಪಿ ಸಮಾವೇಶ ಅಂತಂತ ಹೇಳಿ ನಮಗೆ ದಿಕ್ತಪ್ಪತಕ್ಕಂಥ ಕೆಲಸನ ಮಾಡಿ ಇವತ್ತು ಹೇಳ್ತಾ ಇದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ, ನಮಗೆ ಬಿಜೆಪಿ ಸಪೋರ್ಟ್ ಮಾಡಿದ್ರೆ ಅವ್ರು ನಮ್ಮವರು, ಎಸ್ ಡಿ ಪಿ ಮಾಡಿದ್ರೆ ಅವ್ರು ನಮ್ಮವರು. ನಿಮ್ಗೆ ನಾವೇನ್ ಕೇಳ್ತಾ ಇದೀವಿ, ಒಳ ಮೀಸಲಾತಿ ಜಾರಿ ಮಾಡ್ಬೇಕು ಅಂತ. ನೀವು ಫಸ್ಟ್ ಕ್ಯಾಬಿನೆಟ್ ನಲ್ಲೇ ಮಾಡ್ತೀವಿ ಅಂತ ಹೇಳಿ ಮಾತು ಕೊಟ್ಟು ಮಾತು ತಪ್ಪಿದ್ದೀರಾ. ದಯಮಾಡಿ ನೀವು ನಮ್ಗೆ ಆ, ನೀವು ಒಳ ಮೀಸಲಾತಿನ ಜಾರಿ ಮಾಡ್ಬೇಕು. ಏನು ಬಿಜೆಪಿ ಸರ್ಕಾರದ ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆ ವಿರೋಧ ಪಕ್ಷದ ನಾಯಕರು ಈ ಒಳ ಮೀಸಲಾತಿ ವಿಚಾರವಾಗಿ ಸದನದಲ್ಲಿ ಎಲ್ಲ ಎಂ ಎಲ್ ಎ ಕೂಡ ಕೂಡ ವಾಯ್ಸ್ ಮಾಡಬೇಕು. ನಮಗೆ ಒಳ ಮೀಸಲಾತಿ ಪಡೆಯೋದ್ರಲ್ಲಿ ಅವ್ರದ್ದು ಕೂಡ ನಮ್ ಧ್ವನಿಲಿ ಅವ್ರ ಧ್ವನಿ ಆಗಿರ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಆ, ಅದಕ್ಕೆ ನಮ್ಗೆ ಏನು ಇವತ್ತು ಆ, ನಾವು ಆ, ಪಾದಯಾತ್ರಿಗಳು ನಾವು ಅಲ್ಲಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇಂಥವ್ರಿಗೂ ಕೂಡ ನಮ್ಗೆ ನಾಲ್ಕೈದು ಸರಿ ಮೀಟಿಂಗ್ ಕರೆದವ್ರೆ ಸನ್ಮಾನ್ಯ ಸಿದ್ದರಾಮಯ್ಯವರು. ಯಾವ್ದೋ ಒಂದು ನಮ್ಗೆ ಬೆಂಬಲ ಕೊಟ್ಟಿಲ್ಲ. ಇಂಥವ್ರಿಗೆ ಏನ್ ಹೇಳ್ತಾರೆ, ನಾನೇ ಮಾಡೋದು ನಾನೇ ಮಾಡೋದು ಅಂತ ಹೇಳ್ತಾರೆ. ಕೂಡಲೇ ನಮ್ಗೆ ಬಿಜೆಪಿ ನಮ್ಮ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ರಾಜ್ಯಾಧ್ಯಕ್ಷರು ನಮ್ಗೆ ಅವರು ನಮ್ಗೆ ಒತ್ತಾಯ ಮಾಡಿ ನಮ್ಗೆ ಒಳ ಮೀಸಲಾತಿನ ಆ ಜಾರಿ ಮಾಡಿಸ್ಬೇಕು. ಜೈ ಮಾದಿಗ, ಜೈ ಮಾದಿಗ. ನಾವು ಇವತ್ತು ಎಷ್ಟನೇ ದಿನ ಗುರುಗಳ? ಅರವತ್ತು ದಿನ ಆಯ್ತು. ತಾವು ಹೇಳ್ಬೇಕು ಗುರುಗಳ ಮಾಧ್ಯಮದಲ್ಲಿ ಮಾಧ್ಯಮ
ಸಿದ್ದರಾಮಯ್ಯನವರು ಒಳ ಮೀಸಲಾತಿ ವಿಚಾರ ಅಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ಏನ್ ಹೇಳಿದ್ದಾರೆ ಅದ್ರ ಪ್ರಕಾರ ನಡ್ಕೊಂಡಿಲ್ಲ, ಯಾವುದೇ ವಿಚಾರದಲ್ಲೂ ಕೂಡ ನಡ್ಕೊಂಡಿಲ್ಲ. ಹಾಗಾಗಿ ಇದು ಒಳ ಮೀಸಲಾತಿ ವಿಚಾರ ಇರ್ಬೋದು, ಇವತ್ತು ಅಂಗನವಾಡಿ ಕಾರ್ಯಕರ್ತರು ಎಲ್ಲ ವಿಚಾರದಲ್ಲೂ ಕೂಡ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ತಾರೆ. ನುಡಿದಂತೆ ನಡೆದ ಸರ್ಕಾರ ಅಲ್ಲ, ಎಡವಿರ್ತಕ್ಕಂಥ ಸರ್ಕಾರ. ಎಲ್ಲ ಎಲ್ಲ ವಿಚಾರಗಳನ್ನ ಹಿಡ್ಕೊಂಡು ನಾವು ರಾಜ್ಯ ಸರ್ಕಾರಕ್ಕೆ ನಾವು ಕಿವಿಣ್ತಕ್ಕಂಥ ಕೆಲಸ ಮಾಡ್ತೇವೆ. ನುಡಿದಂತೆ ನಡೀಲೇಬೇಕು. ಆ ನಿಟ್ಟಲ್ಲಿ ನಾವು ಕೂಡ ಹೋರಾಟ ಕೈ ಜೋಡಿಸ್ತೇವೆ.
ನಿಮ್ ಬೆಂಬಲ ಇದೆ ಅಂತ ಹೇಳಿ ಗುರುಗಳ.